ಕಾನೂನು ವ್ಯವಸ್ಥೆಯಿಂದ ಅನ್ಯಾಯಕ್ಕೊಳಗಾದ್ರೆ ಪರಿಹಾರ ನೀಡೋರು ಯಾರು? ಒಬ್ಬನನ್ನ ಆರೋಪಿ ಮತ್ತೆ ಅಪರಾಧಿ ಅಂತ ಘೋಷಿಸಿ ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳಿಸಿ ಆಮೇಲೆ ನಿರಪರಾಧಿ ಅಂತ ಬಿಟ್ಟು ಬಿಟ್ರೆ ಕಾನೂನು ವ್ಯವಸ್ಥೆ ಕೆಲಸ ಅಲ್ಲಿಗೆ ಮುಗಿದು ಹೋಗ್ಬಿಡುತ್ತಾ? ನಿರಪರಾಧಿ ಆಗಿದ್ದವನು ಅಷ್ಟು ವರ್ಷ ಯಾಕೆ ಜೈಲಿನಲ್ಲಿ ಕೊಳಿಬೇಕಾಯ್ತು? ಅದಕ್ಕೆ ಯಾರು ಹೊಣೆ? ಅವರಿಗೇನು ಶಿಕ್ಷೆ ಅಂತ ನ್ಯಾಯಾಲಯ ನೋಡೋದು ಬೇಡವಾ? ಜೈಲು ಶಿಕ್ಷೆ, ದೈಹಿಕ ಮಾನಸಿಕ ಹಿಂಸೆ, ಅವಮಾನ ಈ ಎಲ್ಲವನ್ನ ಎದುರಿಸಿದಂತಹ ನಿರಪರಾಧಿ ವ್ಯಕ್ತಿಗೆ ಆಗಿರುವಂತಹ ಘೋರ ಅನ್ಯಾಯಕ್ಕೆ ನ್ಯಾಯ ವ್ಯವಸ್ಥೆನೇ ಸೂಕ್ತ ಪರಿಹಾರವನ್ನ ಕೊಡೋದು ಬೇಡವಾ? ವ್ಯವಸ್ಥೆಯು ಆರೋಪಿಗಳನ್ನ ಬಲಿಪಶುಗಳನ್ನಾಗಿ ಮಾಡುವ ಮತ್ತೆ ಅವರ ವಿರುದ್ಧ ಸುಳ್ಳು ಸಾಕ್ಷ್ಯಾಧಾರಗಳನ್ನ ಸೃಷ್ಟಿಸುವಂತಹ ಪ್ರಕರಣಗಳು ಹೆಚ್ಚುತ್ತಾ ಇದ್ದು, ಅಂತಿಮವಾಗಿ ಅವರು ಖುಲಾಸೆಗೊಂಡ್ರು ಕೂಡ ಅದಕ್ಕೂ ಮುನ್ನ ವರ್ಷಗಳ ಕಾಲ ಜೈಲಿನಲ್ಲಿ ಕೊಳಿತಾ ಇರ್ತಾರೆ. ಈ ರೀತಿ ತಪ್ಪಾಗಿ ಬಂಧಿಸಲ್ಪಟ್ಟ ಹಾಗೆ ವಿಚಾರಣೆಗೊಳಗಾಗದ ಅಥವಾ ಶಿಕ್ಷೆಗೆ ಗುರಿಯಾದಂತಹ ವ್ಯಕ್ತಿಗೆ ಪರಿಹಾರವನ್ನ ನೀಡುವಂತಹ ಸಂಕೀರ್ಣ ವಿಷಯವನ್ನ ಪರಿಶೀಲಿಸೋದಕ್ಕೆ ಸುಪ್ರೀಂ ಕೋರ್ಟ್ ಮುಂದಾಗಿದೆ. ಅಪ್ರಾಪ್ತ ವಯಸ್ಸಿನ ಬಾಲಕಿಯೊಬ್ಬಳ ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣದ ಆರೋಪದಲ್ಲಿ ಮರಣದಂಡನೆ ಶಿಕ್ಷೆಯನ್ನು ಅನುಭವಿಸಿದಂತಹ ಸಂತ್ರಸ್ತನೊಬ್ಬ ಸುಮಾರು 12 ವರ್ಷ ಜೈಲು ಶಿಕ್ಷೆ ಅನುಭವಿಸಿದ ಬಳಿಕ ನಿರಪರಾಧಿ ಅನ್ನೋದು ಗೊತ್ತಾಗಿದೆ. ಪೊಲೀಸರು ಆತನ ವಿರುದ್ಧ ಕೃತಕ ಸಾಕ್ಷಿಯನ್ನು ಸೃಷ್ಟಿ ಮಾಡಿ ಶಿಕ್ಷೆಯನ್ನು ಅನುಭವಿಸುವಂತೆ ಮಾಡಿದ್ರು. ದೋಷಮುಕ್ತನಾಗಿರುವಂತಹ ಆರೋಪಿಯು ತನ್ನ ಮೂಲಭೂತ ಹಕ್ಕಿನ ಗಂಭೀರ ಉಲ್ಲಂಘನೆಗೆ ಸರ್ಕಾರ ಹೊಣೆಯಾಗಿದ್ದು ಪರಿಹಾರವನ್ನ ನೀಡಬೇಕು ಅಂತ ಆಗ್ರಹಿಸಿದ್ರು. ಈ ವಿಚಾರಣೆಯನ್ನು ಕೈಗೆತ್ತಿಕೊಂಡಿರುವಂತಹ ಸುಪ್ರೀಂ ಕೋರ್ಟ್ ಅಟಾರ್ನಿ ಜನರಲ್ ಮತ್ತೆ ಸಾಲಿಸಿಟರ್ ಜನರಲ್ ಅವರ ನೆರವನ್ನ ಕೋರಿದೆ. ಇನ್ನು ಪೊಲೀಸರು ಯಾರ ಮೇಲ್ ಬೇಕಾದ್ರೂ ಆರೋಪ ಪಟ್ಟಿಯನ್ನ ರೂಪಿಸಬಹುದು. ನಿರಪರಾಧಿ ಅನ್ನೋದನ್ನ ಸಾಬೀತುಪಡಿಸುವಂತಹ ಹೊಣೆಗಾರಿಕೆ ಸಂತ್ರಸ್ತನದು ಅನ್ನುವಂಥ ಒಂದು ವ್ಯವಸ್ಥೆಯೊಳಗೆ ನ್ಯಾಯ ಸಿಕ್ಕು ಒದ್ದಾಡ್ತಾ ಇದೆ. ನ್ಯಾಯದಾನದಲ್ಲಿ ತಪ್ಪನ್ನ ಸರಿಪಡಿಸೋದಕ್ಕೆ ನಿರ್ದಿಷ್ಟ ಕಾನೂನು ನಿಬಂಧನೆಯನ್ನ ಜಾರಿಗೆ ತರುವಂತೆ ಕಾನೂನು ಆಯೋಗವು 2018ರಲ್ಲಿ ಶಿಫಾರಸು ಮಾಡಿದೆ. ಆದರೂ ಕೂಡ ಈ ಬಗ್ಗೆ ನಮ್ಮ ಕಾನೂನು ವ್ಯವಸ್ಥೆ ಗಂಭೀರವಾಗಿ ಚಿಂತೆ ಮಾಡಿಲ್ಲ. ಪೊಲೀಸರು ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಮಾಡೋದು ನ್ಯಾಯಾಲಯದಲ್ಲಿ ಬೆಳಕಿಗೆ ಬಂದು ಎಷ್ಟೋ ಪ್ರಕರಣಗಳಲ್ಲಿ ಆರೋಪಿಗಳು ದೋಷಮುಕ್ತರಾಗ್ತಾರೆ. ಆದರೆ ಅಷ್ಟರಲ್ಲಿ ಆರೋಪಿಗಳು ಹಲವು ವರ್ಷಗಳನ್ನ ಜೈಲಿನಲ್ಲೇ ಕಳೆದಿರ್ತಾರೆ. ಪೊಲೀಸರು ಮಾಡಿದಂಥ ತಪ್ಪಿಗಾಗಿ ಅಮಾಯಕರು ಜೈಲು ಪಾಲಾದ್ರೆ ಒಂದು ಅಂತಹ ತಪ್ಪೆಸಗಿದಂಥ ಪೊಲೀಸರಿಗೆ ಶಿಕ್ಷೆಯಾಗಬೇಕು ಅಥವಾ ಕನಿಷ್ಠ ಜೈಲು ಶಿಕ್ಷೆ ಅನುಭವಿಸಿದಂಥ ಸಂತ್ರಸ್ತನಿಗೆ ಸೂಕ್ತ ಪರಿಹಾರವನ್ನಾದರೂ ನೀಡಬೇಕು. ಉತ್ತರ ಪ್ರದೇಶದ ರಾಂಪುರ CRPF ಶಿಬಿರದ ಮೇಲೆ 2007ರಲ್ಲಿ ದಾಳಿಯನ್ನು ನಡೆಸಿ 8 ಮಂದಿಯ ಸಾವಿಗೆ ಕಾರಣ ಆದಂಥ ಪ್ರಕರಣದಲ್ಲಿ 4ರನ್ನ ಅರೆಸ್ಟ್ ಮಾಡಲಾಗಿತ್ತು. ಸ್ಥಳೀಯ ನ್ಯಾಯಾಲಯದಲ್ಲಿ ಅವರ ಆರೋಪ ಸಾಬೀತಾಗಿ ಅವರಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಆದ್ರೆ ಈ 4ರನ್ನ ಕಳೆದ ಅಕ್ಟೋಬರ್ 31ರಂದು ಅಲಹಾಬಾದ್ ಹೈಕೋರ್ಟ್ ದೋಷ ಮುಕ್ತಗೊಳಿಸಿದೆ. ಒಂದ್ ವೇಳೆ ಅವರು ಹೈಕೋರ್ಟ್ ಮೆಟ್ಟಿಲನ್ನ ತುಳಿಯದೇ ಇದ್ದಿದ್ರೆ ತಾವು ಮಾಡದೇ ಇರುವಂತಹ ತಪ್ಪಿಗಾಗಿ ಗಲ್ಲು ಶಿಕ್ಷೆಯನ್ನ ಅನುಭವಿಸಬೇಕಾಗಿತ್ತು. ಇನ್ನು ಇವುಗಳ ನಡುವೆನೂ ಪೊಲೀಸರ ತನಿಖೆಯ ವೈಫಲ್ಯದಿಂದಾಗಿ ಈವರೆಗೆ ಜೈಲಿನಲ್ಲಿ ಕೊಳಿಬೇಕಾಗಿ ಬಂದಿದ್ರ ನೈತಿಕ ಹೊಣೆಯನ್ನ ಯಾರು ಹೊರ್ತಾರೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವಂತಹ ಒಂದು ಪ್ರಯತ್ನ ನಡಿಬೇಕಾಗಿದೆ. ಹಾಗೆ 2006ರಂದು ಮುಂಬೈ ಲೋಕಲ್ ಟ್ರೈನ್ನಲ್ಲಿ ಸ್ಫೋಟ ನಡೆದು 180 ಜನರು ಮೃತಪಟ್ಟರು. ಮಾಧ್ಯಮಗಳ ಒತ್ತಡಕ್ಕೆ ಮಣಿದು ಪೊಲೀಸರು ಆತರ ಆತುರವಾಗಿ ತನಿಖೆಯನ್ನ ನಡೆಸಿ 12 ಜನರನ್ನ ಪ್ರಮುಖ ಆರೋಪಿಗಳನ್ನಾಗಿ ಘೋಷಣೆ ಮಾಡಿದ್ರು.
2015ರಲ್ಲಿ ಇವರಲ್ಲಿ 5ರಿಗೆ ಮರಣದಂಡನೆ ಮತ್ತೆ 7 ಜನರಿಗೆ ಜೀವಾವಧಿಯನ್ನ ನ್ಯಾಯಾಲಯ ಘೋಷಣೆ ಮಾಡಿತು. ಆದರೆ ಸುಮಾರು 19 ವರ್ಷಗಳ ಬಳಿಕ ಮುಂಬೈ ಹೈಕೋರ್ಟ್ ಎಲ್ಲ ಆರೋಪಿಗಳನ್ನ ನಿರಪರಾಧಿಗಳು ಅಂತ ಬಿಡುಗಡೆ ಮಾಡಿದೆ. ಆರೋಪಿಗಳ ಸ್ಫೋಟದಲ್ಲಿ ಭಾಗವಹಿಸಿದ್ದಾರೆ ಅನ್ನೋದಕ್ಕೆ ಯಾವ ಸಾಕ್ಷ್ಯನೂ ಇಲ್ಲ ಅಂತ ನ್ಯಾಯಾಲಯ ಹೇಳ್ತು. ಆದರೆ ಅದಾಗಲೇ ಸಂತ್ರಸ್ತರು ತಾವು ಮಾಡದೇ ಇರುವಂತಹ ತಪ್ಪಿಗಾಗಿ 19 ವರ್ಷಗಳ ಕಾಲ ಜೈಲಿನಲ್ಲಿ ನರಕ ಯಾತನೆಗಳನ್ನು ಅನುಭವಿಸಿದ್ರು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಅವರಿಗೆ ದೈಹಿಕವಾಗಿ ಬರ್ಬರ ಚಿತ್ರಹಿಂಸೆಯನ್ನ ನೀಡಿರೋದಕ್ಕೆ ನ್ಯಾಯಾಲಯನೇ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಪಿಗಳ ಹಣೆಯ ಮೇಲೆ ಪೊಲೀಸರು ಛಾಪಿಸಿದಂತಹ ಆ ಭಯೋತ್ಪಾದನೆಯ ಕಳಂಕವನ್ನು ಅಳಿಸೋದು ಅಷ್ಟು ಸುಲಭ ಇಲ್ಲ. ಈ ಆರೋಪಿಗಳ ಕುಟುಂಬಸ್ಥರು ಸಮಾಜದಲ್ಲಿ ಅಸ್ಪೃಶ್ಯರಂತೆ ಬಾಳ್ಬೇಕಾಯ್ತು. ಪೊಲೀಸರ ಬೇಜವಾಬ್ದಾರಿಯಿಂದಾಗಿ ಒಂದು ಕಡೆಗೆ ಅಮಾಯಕರು ಆರೋಪಿಗಳಾಗಿ ಗುರುತಿಸಿ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ರೆ, ಆತ ಸ್ಫೋಟ ನಡೆಸಿದಂಥ ನಿಜವಾದ ಭಯೋತ್ಪಾದಕರು ಶಿಕ್ಷೆಯಿಂದ ತಪ್ಪಿಸ್ಕೊಂಡ್ರು. ಇನ್ನು ದೋಷ ಮುಕ್ತರಾದಂಥ ಅಷ್ಟು ಆರೋಪಿಗಳು ಬಳಿಕ ಸಮಾಜದಲ್ಲಿ ಬದುಕನ್ನು ಹೊಸದಾಗಿ ಕಟ್ಕೊಳ್ಬೇಕಾಗತ್ತೆ. ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ? ದೋಷ ಮುಕ್ತರು ಅಂತ ಘೋಷಣೆ ಮಾಡಿದ ತಕ್ಷಣನೇ ನ್ಯಾಯಾಲಯದ ಕೆಲಸ ಮುಗಿದು ಹೋಗುತ್ತಾ? ಅವರನ್ನ ಅನ್ಯಾಯವಾಗಿ ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡಿದಂಥ ಪೊಲೀಸರಿಗೆ ಶಿಕ್ಷೆ ಆಗೋದು ಬೇಡವಾ? ಹಾಗೆ ಇದೇ ಸಂದರ್ಭದಲ್ಲಿ ಅನ್ಯಾಯವಾಗಿ ಜೈಲು ಪಾಲಾಗುವಂತೆ ಮಾಡಿದಂಥ ಕಾನೂನು ವ್ಯವಸ್ಥೆಯ ತಪ್ಪಿನ ಹೊಣೆಗಾರಿಕೆಯನ್ನ ಸರ್ಕಾರ ಹೊತ್ಕೊಂಡು ಸಂತ್ರಸ್ತರಿಗೆ ಪರಿಹಾರವನ್ನ ನೀಡೋದು ಬೇಡವಾ? ಹಾಗೆ ಬಹುತೇಕ ಭಯೋತ್ಪಾದನೆ ಸಂಬಂಧಿ ಪ್ರಕರಣಗಳಲ್ಲಿ ಪೊಲೀಸರು ತನಿಖೆಗೂ ಮುನ್ನಾನೆ ಆರೋಪಿಗಳನ್ನ ಘೋಷಣೆ ಮಾಡಿಬಿಟ್ಟಿರ್ತಾರೆ. ಸಾಕ್ಷ್ಯಗಳನ್ನ ಕೃತಕವಾಗಿ ಸೃಷ್ಟಿ ಮಾಡೋದನ್ನೇ ತನಿಖೆ ಅಂತ ಕರೆಯಲಾಗತ್ತೆ. ಇಂತಹ ಪೂರ್ವಗ್ರಹ ಪೀಡಿತ ತನಿಖೆಗೆ ಈಗಾಗಲೇ ನೂರಾರು ಜನರು ಬಲಿಯಾಗಿ ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ UAPA ಕಾಯ್ದೆಯನ್ನ ದುರ್ಬಳಕೆ ಮಾಡಿಕೊಂಡು ರಾಜಕೀಯ ದ್ವೇಷವನ್ನ ಸಾಧಿಸ್ತಾ ಇರೋದು ವ್ಯವಸ್ಥಿತವಾಗಿ ನಡೀತಾ ಇದೆ. ತಾನು ಮಾಡದೇ ಇರುವಂತಹ ತಪ್ಪಿಗಾಗಿ ಯುವ ವಿದ್ವಾಂಸ ಉಮರ್ ಖಾಲಿದ್ ಅವರು 5 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. 5 ವರ್ಷ ಕಳೆದ್ರೂ ಕೂಡ ಅವ್ರ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಸೋದಕ್ಕೆ ಪೊಲೀಸರು ವಿಫಲರಾಗಿದ್ದಾರೆ. ನ್ಯಾಯಾಲಯವು ಉಮರ್ ಖಾಲಿದ್ಗೆ ಜಾಮೀನು ನೀಡೋದಕ್ಕೆ ಪದೇ ಪದೇ ನಿರಾಕರಿಸಿದೆ. ಅಂದ್ರೆ ಉಮರ್ ಖಾಲಿದ್ ಜೈಲಿನಲ್ಲಿ ಕೊಳೆಯುವಂತಾಗೋದಕ್ಕೆ ಪೊಲೀಸರ ಸಂಚಿಗೆ ನ್ಯಾಯಾಲಯ ಕೂಡ ಕೈ ಜೋಡಿಸಿದಾಗಾಯ್ತು. ಈ ಹಿಂದೆ ವೃದ್ಧ ಫಾದರ್ ಸ್ಟ್ಯಾನ್ ಸ್ವಾಮಿ ಅವರು ವಿಚಾರಣಾ ಹಂತದಲ್ಲೇ ಜೈಲಿನಲ್ಲೇ ಮೃತಪಟ್ಟರು. ಅನಾರೋಗ್ಯವನ್ನ ಮುಂದಿಟ್ಟು ಅವರು ಪದೇ ಪದೇ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ರು ಕೂಡ ನ್ಯಾಯಾಲಯ ಅದನ್ನ ನಿರಾಕರಿಸಿತು. ಅಂದ್ರೆ ಒಂದ್ ರೀತಿಯಲ್ಲಿ ಜೈಲಿನಲ್ಲಿ ಅವರನ್ನ ವ್ಯವಸ್ಥಿತವಾಗಿ ಸಾಯಿಸಲಾಯಿತು. ಸಾಮಾಜಿಕ ಹೋರಾಟಗಾರ ಸಾಯಿಬಾಬಾ ಅವರ ಸ್ಥಿತಿ ಕೂಡ ಇದಕ್ಕಿಂತ ಭಿನ್ನವಾಗೇನಿರಲಿಲ್ಲ. ಜಾಮೀನು ನೀಡೋದಕ್ಕೆ ಅವಕಾಶ ಇದ್ದಾಗ್ಲೂ ಕೂಡ ನ್ಯಾಯಾಲಯನೇ ಉದ್ದೇಶಪೂರ್ವಕವಾಗಿ ಜಾಮೀನು ನಿರಾಕರಣೆ ಮಾಡೋದ್ರಿಂದ ಹಲವು ಅಮಾಯಕರು ಮಾಡದೇ ಇರುವಂತಹ ತಪ್ಪಿಗೆ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಇದಕ್ಕೆ ಪರಿಹಾರವನ್ನ ನೀಡೋರು ಯಾರು ಹಾಕಿದ್ರೆ ಅನ್ನುವಂಥ ಈ ಪ್ರಶ್ನೆಗೂ ಕೂಡ ಸುಪ್ರೀಂ ಕೋರ್ಟ್ ಉತ್ತರ ನೀಡಬೇಕಾಗತ್ತೆ. ಇತ್ತೀಚೆಗೆ ಹಲವು ರಾಜ್ಯಗಳ ಜಾರಿಗೆ ತಂದಿರುವಂತಹ ಮತಾಂತರ ಕಾಯ್ದೆಯು ರಾಜಕೀಯ ದುರುದ್ದೇಶಕ್ಕಾಗಿಯೇ ಜಾರಿಗೊಂಡಿದ್ದಾಗಿದೆ. ಈ ಕಾಯ್ದೆಯ ಮೂಲಕ ಹಲವು ಅಮಾಯಕರನ್ನ ಜೈಲಿಗೆ ತಳ್ಳಲಾಗಿದೆ. ಮತಾಂತರ ಕಾಯ್ದೆಯ ದುರುಪಯೋಗದ ವಿರುದ್ಧ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಕಳವಳ ವ್ಯಕ್ತಪಡಿಸಿತು ಮಾತ್ರ ಅಲ್ಲದೆ ಹಲವು ಎಫ್ಐಆರ್ಗಳನ್ನು ರದ್ದುಗೊಳಿಸಿತು. ಗೋಹತ್ಯೆ ನಿಷೇಧ ಕಾಯ್ದೆಯು ನಿರಪರಾಧಿಗಳನ್ನ ಶಿಕ್ಷೆ ಮಾಡೋದಕ್ಕೆ ಬಳಕೆಯಾಗಿದ್ದೇ ಹೆಚ್ಚು. ಇಲ್ಲಿ ಕಾನೂನು ವ್ಯವಸ್ಥೆಯಿಂದಾನೇ ಅನ್ಯಾಯಕ್ಕೊಳಗಾಗುವಂಥ ಸಂತ್ರಸ್ತರಿಗೆ ಪರಿಹಾರ ನೀಡೋದು ಅಂತ ಅಂದ್ರೆ ವ್ಯವಸ್ಥೆ ತನ್ನಿಂದ ಘಟಿಸಿದಂಥ ತಪ್ಪನ್ನ ಒಪ್ಕೊಳ್ಳೋದು ಅಂತ ಅರ್ಥ ಆಗತ್ತೆ. ಅಷ್ಟೇ ಅಲ್ಲ, ಸಂತ್ರಸ್ತನಿಗೆ ಬದುಕನ್ನ ಮರು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ನೆರವಾಗೋದು ಅದರ ಕರ್ತವ್ಯ. ಇಲ್ಲದೇ ಇದ್ರೆ ಅಪರಾಧಿಗಳನ್ನ ಶಿಕ್ಷೆ ಮಾಡಬೇಕಾದಂಥ ಕಾನೂನು ವ್ಯವಸ್ಥೆನೇ ಅಪರಾಧಿಗಳನ್ನ ಸೃಷ್ಟಿ ಮಾಡುವಂಥ ಒಂದು ಕೆಲಸಕ್ಕಿಳಿದಾಗ ಆಗತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.